ಎಲ್ಲಿ ಹೋಗೈತವ ನನ್ನ ಗಂಡ ಯಾರಿಗ್ ಗೊತ್ತ? ಈ ಕುರಿ ಹಿಕ್ಕಿ ಪಕ್ಕಿ ಎಲ್ಲ ಇಲ್ಲೇ ಬಿದ್ದಾವ. ಆ ನೀರ್ ಕುಡ್ಸಿಲ್ಲ, ಬಿಸಿಲಾಗದ ಒಣಗ್ ಸಾಯಾಗತ್ತಾವ ಕುರಿ ಮರಿಗಳ. ಏನ್ ತಾಂಡೆ ಗಿಂಡೆ ಹೊಕ್ಕೊಂಡ್ ಕುಂತ ಯಾರಿಗ್ ಗೊತ್ತ? ನೋಡ್ಯವ ಪಾಪದ ಕಸ ಹುಡ್ಗುದ್ ಗೊತ್ತಿಲ್ಲ ಏನಿಲ್ಲ. ಒಂದ್ ಮುಂಜಾನೆ ಐದ್ ಗಂಟೆಗೆ ಎದ್ದು ಅಡ್ಡಾಡ್ತಾನ. ಎದಕ್ ಅಡ್ಡಾಡ್ತಾನ, ಎಲ್ಲಿ ಹೊಕ್ಕಾನ, ಏನ್ ಮಾಡ್ತಾನ ಯಾರಿಗ್ ಗೊತ್ತ? ಒದ್ರಾಕತ್ತಾವ ಇವು. ಇಷ್ಟಕ್ಕೂ ನಾ ನೀರ್ ಯಾವಾಗ ಕುಡಿಸ್ಲಿ, ಏನ್ ಮಾಡ್ಲಿ? ಏ ಒಂದ್ ಕೊಡ ಎರಡ್ ಕೊಡ ಸಾಲ್ತಾವ ಇವಕ್ಕ? ಐವತ್ ಆಡ್ಮರಿ ಅದಾವ್. ಏನ್ ಒಬ್ಬಾಕೆ ಸಾಯ್ಲಿ ಇವ್ಕುರ್ ಜೋಡಿ? ನೋಡ, ಅದ ಅಮ್ಮ ಅಂತತಿ, ಅದು ಹಂಗ ಒದರ್ತೈತಿ, ಅದು ಹಂಗ ಒದರ್ತೈತಿ. ಛೇ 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 ಛೇ. ಎಲ್ಲಿ ಹೋಗ್ಯಾನ ನೋಡಿ, ಇನ್ನ ಬರ್ಬಾರ್ದು. ನನಗಂತೂ ಕಸ ಹುಡ್ಗ ಸಾಕಾಗಿ ಹೋಗೈತೆ ಅವ್ನು. ನೋಡಿ
ಏ ಏನು ಒಟ ಸಾಯತೆ?
ಮುಂಜಾನೆಯಿಂದ ಎಲ್ಲಿ ಸಾಯಕ್ ಹೋಗಿದ್ದಿ?
ಸಂಡಾಸ್ಗೆ ಹೋಗಿದ್ದೆ.
ಎರಡ್ ಸರ ಹೇಳ್ತಿ ಒಂದ್ ದಿನಕ್ಕ.
ಅವನು ಹೋಯ್ತು ನಿನ್ನ ತಿರುವಾಟ ಬಿಡಿಬೇಕು ನೋಡು.
ಯಾಕ ಏನ್ ಹೇಳಿದೆ?
ಏನು ಹೇಳಿದೆ ನಿನ್ನೆ ರಾತ್ರಿ? ಮೆತ್ತನ ಬಿಸಿ ರೊಟ್ಟಿ ಮಾಡೋಣ, ಕಟ್ಟಿ ರೊಟ್ಟಿ ಇಟ್ಟಿ ಕಟ್ಟಿ ರೊಟ್ಟಿ ಖಾರ ಹತ್ತಿದ್ದು ಹೊಟ್ಟಿ ಗೊರ್ರ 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 ಬೆಳತಕ ಚಲೋ ಆಗೈತಿ.
ಹ್ಞೂ, ಮನ್ಯಾಗ ಕುಂತ ರೊಟ್ಟಿ ಬಡ್ಕೋತ ಕುಂದಿರ್ತೀನಿ. ಹ್ಮ್,
ಮನಿ ಇಲ್ಲೇ ಸನಿ ಐತೆ ಅತ್ತ. ಎಲ್ರ ನಟ್ ನಡು ಊರಾಗ ನಮ್ಮ ಮನಿ ಇತ್ತ ತಗೊಂಡ್ ನಿತ್ ಹೊಯ್ಕೊಳ್ಳೋದಾಕಿತ್ತು. ಮೊದ್ಲೇ ಇಲ್ಲಿ ಬಾತ್ರೂಮ್ ಇಲ್ಲ ಏನಿಲ್ಲ.
ಈಗ ಏನ್ ಮಾಡ್ಲಿ ನಾನು? ಸುಮ್ಮನೆ ನಿಂತು ಹೊಯ್ಕೋಬೇಡಿಲ್ಲ ನಿಂತಕ. ಈ ಕುರ್ಮರಿಗಳ ನೋಡಿ, ಇವ್ನ ಆಡ್ಮರಿಗ್ ನೀರಿಲ್ಲ ಏನಿಲ್ಲ, ಒಣಗಿ ಬಿಸಿಲಾಗ ಹೆಂಗ ಆಗಾಕತ್ತಾವ? ಏನ್ ಮನುಷ್ಯ ಅದಿ ದನಗಿನ ಅದ್ಯೋ, ಮಾಡಕ್ ಬರುದಿಲ್ಲ?
ಮತ್ ಏನ್ ಮಾಡಾಕತ್ತಿ? ಮತ್ ಏನ್ ಮಾಡ್ದೆ ಇಟ್ಟತಕ?
ನಾ ಏನ್ ಮಾಡ್ಲಿ ಈಗ? ಇಟ ಮಟ ರೊಟ್ಟಿ ಬಡದು ಅಲ್ಲಿ ಮನ್ಯಾಗಿನ ಕೆಲ್ಸ ಏನ್ ಯಾರ್ ಮಾಡ್ತಾರ?
ಮತ್ ಸಂಡಾಸ್ ಹತ್ತಿತ್, ಮತ್ ಏನ್ ಮಾಡ್ಲಾ
ಅದೊಂದ್ ಯಾವ ಹೇಳ್ಕೊತ ನಿಂತ್ ಬಿಡ್ತಿ. ಸಂಡಾಸತ್ತಿ ಸಂಡಾಸ್ ಸಂಡಾಸತ್ತಿತೋ ಯಾರಿಗೊತ್ತ, ಪ್ಯಾಕೆಟ್ ಹಾಕೊಂಡ್ ಕುಡಿಯಾಕೋಕೆ ಯಾರಿಗೊತ್ತಲ್ಲಿ?
ನೋಡಿಲ್ಲಿ.
ಏನ್ ನೋಡ್ತಿ ತಗೋ, ಸಾಕಾಗ್ ಹೋಗೈತ್ ನಿಮ್ ಇಬ್ಬರ ಕಾಲಾಗ. ಆದ್ ನೋಡ್ರಿ ಒಂದ್ ಮಾತ್ ಕೇಳುದಲ್ಲ, ನೀ ನೋಡ್ರಿ ಈ ನಮನಿ ಏನ್ ಮಾಡೋದ್ ನಾನಾರ?
ಹ್ಮ್ ಎಲ್ಲ ಸುಳಿ ಮಗ
ಏನಂದ್ಯ?
ಎಲ್ಲೋಗೇನವ ನಿನ್ನ ಮದ್ದಿನ ಮಗ, ನಿನ್ನ ಸುಪುತ್ರ.
ಯಾರ? ಯಾಕ ನಿನ್ ಕುಲಪುತ್ರ ಅಲ್ಲ ನಾವ? ನಾ ಒಬ್ಬಕ್ಕೆ ಗೂಗಲ್ದಾಗ ಡೌನ್ಲೋಡ್ ಮಾಡ್ಕೊಂಡಿನೇನ?
ಇಲ್ಲ ಇಬ್ರು ಸೇರಿ ಆಗಿದ್ದು.
ಶಾನೆ ಹುಡ್ಕೊಂಬರಗ ಎಲ್ಲಾರ ಕಂಟೆ ಗಿಂಟೆ ಗೋಟಿ ಗಿಟೆ ಆಡ್ಕೊತ ಕೂತಿತ್ತೇನ್ ನೋಡ.
ಎಲ್ಲೋಗೇನವ? ಉಡಾ ಉಡಾ ಹೊಡ್ಸಿಕೊಂಡ
ಸಾಲಿಗೆ ಹೋಗ್ಬೇಕದ, ಒಂಬತ್ತುವರೆ ಆಗಿ ಹೋಗೈತ್ ನೋಡ ಟೈಮ್.
ಚಳಿಗಾಲ ಒಯ್ದು ಬಿಡು.
ಹೋಗ ಅತ್ತ ಇಟ್ಟು ಕೈ ತೊಳ್ಕೊಂಡ್ ಹೋಗ, ಮನ್ಯಾಗ ಕೆಲ್ಸ ಅದಾವ.
ಏನು ಇದು ಬೆಟ್ಟ ಹಂಗಂದ್ ಒಯ್ಯ
ಗೊತ್ತೈತ್ ಕುಂತೆ ನೋಡಿದೆ.
ಎಲ್ಲಿ ಇಟ್ಟೈತಿ ಸರಿ. ಎಲ್ಲಿ ಹೋಗ್ಯಾನ ಸುಳಿ ಮಗ?
ನಾನು ಇದನ್ನ ಜಿಗಬೇಕತ್ತೀನಿ. ಯಪ್ಪ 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 ಯಪ್ಪ.
ಏ ಏನ್ ಮಾಡತ್ತೀವಿ ಅಲೇ?
ಇದನ್ ಜಿಗಿಬೇಕತ್ ಮಾಡಿ ನೀ.
ಹಿಂಗ್ ಇದೇನ್ ಕಿಸಿಲಾಕ್ ಬಂದಿ ಏನ?
ನೀ ಯಾಕೆ ಇಲ್ಲಿ ಮಿಸ್ಯಾಕ್ ಬಂದಿ? ನಿಂದ ಏನೈತಿ ಇಲ್ಲಿ?
ಅವ್ರ ನಿಮ್ಮ ಹುಯ್ಕೊಳತ್ತಾಳ ನನ್ನ ಹೆಸರ ಮೇಲೆ.
ಆಕಿನ್ ಜೋಡ ಕೂತ್ ನೀನು ಹೊಯ್ಕೊ ಹೋಗು. ನಾ ಜಿಗಿತೀನಿ.
ನಡಿ ಅಲ್ಲಿ, ಟೈಮ್ ಒಂಬತ್ತುವರೆ ಆಗೈತಿ, ಸಾಲಿಗೆ ಹೋಗ್ಬೇಕ್ ನೀ.
ಸಾಲಿಗೆ ಸಾಲಿಗೆ ಹೋಗುದಿಲ್ಲ ನಾ.
ಹ್ಞೂ ಮತ್ತೆ ಹೋಗ
ಬಸ್ಸಿನ ಸಾಲಿಗೆ ಹೋಗ್ತೀನ. ಬಸ್ಸಿನ ಸಾಲಿಗೆ ಆದ್ರ ಹೋಗ್ತೀನಿ, ಇಲ್ಕೊಂಡ್ರೆ ಹೋಗಲ್ಲ.
ಮಚ್ಚಿನ ಸಾಲಿಗೆ. ಅಲ್ಲೇ ಅದಕ್ಕೆ ಅಲ್ಲೇನ್ ಮಾಡ ಹೋಗಿ.
ಅಲ್ಲೇ ಹೋಗ್ತೀನ.
ನಡಿ ಅಲ್ಲಿ, ನಿಮ್ಮ ಹುಯ್ಕೊಳತ್ತಾಳ.
ಏ ಸಾಲಿಗೆ ಹೋಗುದಿಲ್ಲ ನಾ. ರೊಕ್ಕ ಸಾಲಿಗೆ ಆದ್ರ ಹೋಗೋ, ಇಲ್ಲಿಕಂದ್ರ ಹೋಗಲ್ಲ.
ಹಾ ರೊಕ್ಕ ಸಾಲಿ ಹಚ್ಬೇಕ ನಿನಗ?
ಹ್ಮ್
ಕನ್ನಡ ಸಾಲಿ ಕಲಿಯಲಿ, ಅನ್ನ ಸಾರ ಕೊಡ್ತಾರ ಅಲ್ಲಿ.
ಹ್ಮ್ ಹ್ಮ್ ಅನ್ನ ಸಾರ ಎಲ್ಲ ಹಸಿ ಬದ್ನಿಕಾಯಿ ಕೊಡ್ತಾರ ಅಲ್ಲಿ. ಅನ್ನ ಸಾರ ಪನ್ನ ಸಾರ ನಮಗ್ ಸಜ್ಜಾಗಲ್ಲ. ಚಪಾತಿ ಪಲ್ಯ ಎಲ್ಲ ಕಡ್ಕೊಂಡ್ ಬರ್ತಾರ ನಮ್ ದೋಸ್ತರು.
ಓ
ನಾ ರೊಕ್ಕ ಸಾಲಿಗೆ ಹಚ್ಚ, ಬಸ್ ಸುಣ್ಣ ಹೋಗೋ ಸಾಲಿಗೆ ಹಚ್ಚ.
ನಾನು ಕನ್ನಡ ಶಾಲೆ ಕಲ್ತವದೀನಿ ಹೋ ತಮ್ಮ.
ನೀ ಕನ್ನಡ ಸಾಲ್ಯಾಗ ಕಲಿಯಾಗು ಇಂಥ ಅರ್ಬಿನ ಅದಾವು. ಈಗ ನಾವ್ ಕಲಿಯಾಕತ್ತಾಗು ಇಂಥ ಅರ್ಬಿನ ಅದಾವ. ಹೋಗ, ನಾ ಬರ್ದಿಲ್ಲ, ಹೋಗಿ ಜಿಗಿತೀನಿ ಹೊತ್ತು.
ಏ ಕನ್ನಡ ಶಾಲೆ ಕಲ್ತಾರ ದೊಡ್ಡ ವ್ಯಕ್ತಿ ಅಕ್ಕಾರ ಮಗನ ಮಗನ.
ಹಾ, ದೊಡ್ಡ ವ್ಯಕ್ತಿ ಆಕಾರ ನೀನು ದೊಡ್ಡ ವ್ಯಕ್ತಿ, ಎರಡು ದೊಡ್ಡ ವ್ಯಕ್ತಿ ಆಗಿಲ್ಲ ನೀನು. ಇಟ್ಟಂಗಿ ಬಟ್ಟ್ಯಾಗ ಹೋಗಿ ಸರಿ ಜಿಗಿತೀನ. ಏ ಬಿಡ ಬಿಡ ನಿನ್ನ ಅವನು.
ನಡಿ
ಏ ಬಿಡ ಮಾಬರ್ಸಿ ಮಗನ, ಬಿಡಲೇ ನಿನ್ನ ಅವನು. ಏ ಬಿಡಲೇ ಸುಳ್ ಮಗನ, ಏ ಬಿಡಲೇ.
ನಡಿ.
ಏ ನಿನ್ನ ಅವನು ಬಿಡಲೇ, ನಾ ಮೋಹನ್ ಮುಂದೆ ಅರಸ್ತೀನಿ.
ಏ
ಏ ಬಿಡಲೇ ನಿನ್ನ ಅವನು. ಏ ಬಿಡಲೇ ಮಾಬರ್ಸಿ ಮಗನ, ಬಿಡಲೇ.
ಕಟ್ಟಿ ಹಾಕ್ತೀನಿ ಮಗನ.
ಕಾಟಿ ಹಾಕಿದ್ರೆ ನೀನು ಕಡ್ದಾಕ್ತೀನಿ ನಾನು ನೀನು.
ಸಾಲಿ ಹೋದಿ ಪಾಡ.
ಹಾ, ಹೋಗುದಿಲ್ಲ.
ಹಾ ಏನ್ ಆಟ ಹಚ್ಚಿದ್ ದಿನ? ಮತ್ ಇಷ್ಟ ದಿನ ಹೋಗಿದ್ದಿಲ್ಲ, ಈಗೇನ್ ತೆಗೆದ್ ಗತ್ತ?
ಹೋಗುದಿಲ್ಲ. ಇಲ್ಲ ಅಣ್ಣ, ಅವ್ರ ಬಸ್ ಬರೋ ಸಾಲಿಗೆ ಹೋಗ್ತೀನಿ.
ಹ್ಮ್ ಬಸ್ ಬರೋ ಸಾಲಿ ಹೋಗಿ ಬಾ, ನಿಮ್ಮ ಅವ್ವ ಇದೇ ಹೇಳ್ತಾನ ಅನ್ಕೊಲ್.
ಹ್ಮ್. ಯವ್ವ ಯವ್ವ, ಸಾಯಿ ಹೊಡಿತಾನ.
ಸಾಯ್ ಹೊಡ್ಯಾತಿ ಏನ ಹುಡುಗನ ಎದಕ್ ಆ ನಮೂನಿ ಚೀರಾಡ್ತಾನ? ರೊಟ್ಟಿ ಮಾಡೋದ್ ಬಿಟ್ ಬಂದಿಲ್ಲ ಏನ್ ಮನುಷ್ಯ ಅದ್ಯೋ ದನಗಿನ ಅದ್ಯೋ?
ಏ ಸಾಲಿ ಹೋಗಲ್ಲ ಆತನವ,
ಏನೋ ಮರೆ, ಏನ್ ಇದಿ ಆಗ್ಯೋ ಮರೆ ನೀ ನನ್ ಜನ್ಮಕ್ಕ.
ಬಿಡ್ತೀನಿ ನೀನೇ ಕೊಟ್ಟು ಸಾಲಿ ಅವನಿಗೆ.
ಯವ್ವ, ಮನೆ ಎತ್ತಿಗೋದಿಲ್ಲ, ಹಂಗ ಎತ್ತಿಗಿವ ನಾ ಹೊಡ್ಯಾಗ.
ಇಲ್ಲಿ ಬಾ ಯಪ್ಪ ಮಗನ ನೀ. ಏನೋ ಯಾಕೆ ಚೀರಾಡ್ತಿ ಹುಡುಗಂದ?
ಎತ್ತಿಗೆ ಮಾಬರ್ಸಿ ಮಗ ನಾನು.
ಸಾಲಿ ಹೋಗಲ್ಲ ಆತನವ ಅದಕ್ಕ.
ಯಪ್ಪ ಯಾವ ಸಾಲಿ ಹೋಗಲ್ಲ ಯಪ್ಪ?
ನಾ ಸಾಲಿ ಹೋಗುದಿಲ್ಲ, ಬಸ್ ಬರೋ ಸಾಲಿಗೆ ಹೋಗ್ತೀನ.
ಅದು ಎಂತ ಸಾಲಿ?
ಬಸ್ನ್ಯಾಗ ಕರ್ಕೊಂಡು ಹೋಗ್ತಾರಲ್ಲ ಆ ಸಾಲಿಗೆ.
ಏ ಆ ಹಿಂದಿನ ಮನ್ಯಾಗ ಹೋಗಲ್ಲ ಹುಡುಗರು.
ಓ ಆ ಮಾಂತ್ಯಾರ ನೋಡ್ ಬಂದಿ ಅನ್ನಿ.
ಹ್ಮ್.
ಯಪ್ಪ ಅವ್ರು ರೊಕ್ಕ ಇದ್ದಾರ ಅದಾರ, ನಾವು ಬಡವ್ರ ಅದೀವಿ.
ಐವತ್ತು ಸಾವಿರ ರೂಪಾಯಿ ಐತಿ.
ನಿಮ್ ಮುಚ್ಚು ನಾ ಹೇಳಾಕತ್ತೀನಿ. ಅವ್ರು ಆ ಹುಡುಗಗ ಹೆಂಗ್ ಹೇಳ್ಬೇಕು ಗೊತ್ತನ?
ನಾವಲ್ಲ.
ಯಪ್ಪ ನಾ ಹೇಳ್ತೀನಿ ಕೇಳಿ. ಅವ್ರು ರೊಕ್ಕ ಇದ್ದಾರ ಅದಾರ, ನಾವು ಬಡವ್ರ ಅದೀವಿ.
ಹ್ಮ್ ಹ್ಮ್
ಅಲ್ಲ ಮುಂಜಾನೆ ಸಂಚಲ ಇಟ್ಟಂಗಿ ಬಟ್ಟ ಕೆಲ್ಸ ಮಾಡ್ಬೇಕ, ಅದಕ್ ಎಷ್ಟ್ ರೊಕ್ಕ ತುಂಬ್ತಾರ ಹೇಳ ಆ ಸಾಲಿಗೆ?
ಹ್ಮ್. ಆ ನಮ್ಮ ಒಟ್ಟು ಆಡಮಾರಿ ಮಾಡ್ಕೊಂಡ್ ಬರ್ಲ ಹೋಗಿ.
ಹಾ ಅವಿಸ್ ಕಣ್ಣ ಓದ್ಲಾತಾವ ನಿನಗ.
ಏನೋ ನೀನ ನೀನ ಅರ್ಬರಿ ಮಾರುದಲ್ಲ, ಆ ಸಾಲಿಗೆ ಎಷ್ಟ್ ರೊಕ್ಕ ಎಟ್ ಹೇಳ?
ಹ್ಮ್. ಏಟ್ ನಾನು ಮಾಂತೇನ್ ಕೇಳಿ ಬರ್ತೀನಿ ನಾನು ಹಸ್ತು.
ಹಾ ಕೇಳಾಕ್ ಹೊಂಟ ಎಟ್ರಿ ಆ ಮಣ್ಣಿ ಯಾರ ತುಂಬಾಕ್ ಹೊಂಟ.
ಏ ನಲವತ್ತೈದು ಸಾವಿರ ರೂಪಾಯಿ ಅದಾವು.
ಅವ್ವ ಇಬ್ರು ಒಂದ್ ವರ್ಷ ಜೀತ ಇರ್ಬೇಕು ಇಟ್ಟಂಗಿ ಬಟ್ಟ್ಯಾಗ.
ಅವ್ ಮನೆ ಮಾರಿ.
ಹಾ ಮನಿ ಮಾರಿ ಒಟ್ಟ ನೀ ಇಂಗ್ಲೀಷ್ ಸಾಲಿ ಕಲಿಯವ ಅಂದಂಗಾಯ್ತು.
ಹ್ಮ್.
ಒಟ್ಟ ಇವ್ ಗುಡಿಸ್ ಗುಂಡಾಂತರ ಮಾಡಿ ಮಾರ್ಕೊಂಡ್ ತಲಿ ಮ್ಯಾಗ ತಟ್ಟ ಹೊಚ್ಕೊಂಡ್ ಕುಂದಿರ್ಬೇಕ್ ನಾವ್.
ನಾ ಇಂಗ್ಲೀಷ್ ಸಾಲಿ ಕಲ್ತ್ ದೊಡ್ಡ ಗೌಂಡಿ ಅಕ್ಕಿನ.
ಆ
ಆ
ದೊಡ್ಡ ಗೌಂಡಿ ಅಕ್ಕಿನ. ನಾ ಬಿಡುದಿಲ್ಲ.
ಗೌಂಡಿ ಆಲಕ್ ಇಂಗ್ಲೀಷ್ ಸಾಲಿ ಕಲಿತಿರ್ಬೇಕ ಮಗನ?
ನಾ ಇಲ್ಲ.
ಯಪ್ಪ ಅರ್ಥ ಮಾಡ್ಕೋರೋ ಮಗನ, ಇದೊಂದ್ ಹುಚ್ಚ ಅದ್ರ ಹೊಟ್ಟೆಯಾಗ ನೀ ಹುಟ್ಟಿದ್ದೊಂದ್ ದೊಡ್ಡ ಹುಚ್ಚ ಮೊದಲ.
ಹುಚ್ಚಂದಿ ನೀನ್ ಮರ್ಡರ್ ಮಾಡ್ತೀನಿ ನಾ. ಯಾವಾಗ?
ಏ ಏನ್ ಬಿಡ, ಏ ಅವನಿಗೆ ಹಂಗ ಹೇಳಬಾರ್ದು, ರಂಬಸ್ ಹೇಳ್ಬೇಕು ಅವನಿಗೆ.
ಇಲ್ಲ
ಹುಚ್ಚಿಗೆ ಚಂದ ಎತ್ಕೋ, ನಿನ್ ಕೊಚ್ಚಾಗ್ಬಿಡ್ತಾನವ.
ಮಗನ ಕಾಲ್ ಬೀಳುವಂತ ಪರಿಸ್ಥಿತಿ ಬಂತ ಆನಂದ.
ಅವನು ಊರ್ ಬಿಟ್ರು ಮಿಂಟ್ರಿ ಮಗ.
ಏ ಮಂಡ್ರ ಮಗ ಅದಾನ, ಅವ್ನ್ ಕಡಿತೀನ ಕಡಿತೀನಿ ಅವ್ನು.
ಏ ಇಲ್ಲ ಏ ಇಲ್ಲ ಏ ದೇವ್ರಂತ ಮಗ ಅಂದಿನಿ. ಏ ಹಂಗ ಕೇಳ್ತೇನೋ? ಏ ಹುಚ್ಚ ಕಿವಿ ಏನ್ರ ಹುಳ ಹೋಗಿರ್ಬೇಕಲ್ಲ, ನಾ ದೇವ್ರಂತ
ಕಡಿತೀನಿಲ್ಲಪ್ಪ.
ಹಂಗೆಲ್ಲ ಅನ್ನಕ್ ಹೋಗ್ಬೇಡ ಹುಡುಗಗ.
ಮಗ ಅಂದಿನಿ.
ಯಪ್ಪ, ಬುದ್ಧಿ ಬುದ್ಧಿ ಹಾಕಿನ ಇವತ್ತ ಕನ್ನಡ ಶಾಲಿಗೆ ಹೋಗ, ಅನ್ನ ಸಾರು ಕೊಡ್ತಾರ, ಶನಿವಾರ ತತ್ತಿ ಕೊಡ್ತಾರ, ಬುಧವಾರ ಹಾಲ್ ಕೊಡ್ತಾರ.
ಹ್ಮ್ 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 ಹ್ಮ್
ಹೆಜ್ಜೆ ಹಾಕ್ಸ್ಕೊಂಬ ಸಾ ಅನ್ನ ಸರ ಚಲೋ ಇರ್ತೈತಿ ಕನ್ನಡ ಸಾಲಾಗ.
ಹ್ಮ್, ಅಡಿಗಾಡಿ ತಗದ್ ಬಾ.
ನೀ ನನಗೆ ಹೆಚ್ಚಿಗೆ ತರ್ತೇನೆ ತಂಡಕ್ಕೆ ಹೋದಾಗ ನೀನ ಕುಡ್. ಏ ನೋಡಿತಾಳಿಕೆ ಮಾಡಿ ಮಾಡ್ತೀನಿ.
ಮುಚ್ಚ
ಏ
ಬ್ಯಾಡೋ ಯಪ್ಪ, ಎಷ್ಟು ಎಷ್ಟು ಕಾಡಾಕತ್ತಿತ್ತಾನ ನೋಡಿವ. ಈಗ ನೀ ಸಾಲಿಗೆ ಹೋಗಲ್ಲ ಇವತ್ತ?
ಏ ಕೈ ಬಿಡಲೇ ಮಗಾಡ್ಸಿ ಮಗನ.
ಸಾಲಿಗೆ ಹೋಗಿಲ್ಲ, ಸಾಲಿಗೆ ಹೋಗಿಲ್ಲ,
ನಾ ಹೋಗಲ್ಲ, ನಾ ಗೌಂಡಿ ಕೆಲಸಕ್ಕೆ ಹೋಗ್ತೀನಿ.
ಗೌಂಡಿ ಕೆಲ್ಸಕ್ಕೆ ಹೋಗಿ.
ಹ್ಮ್ ಬಿಡಲೇ ಬಿಡಲೇ.
ಈಗ ಸಾಲಿ ಕಲಿ, ಕನ್ನಡ ಸಾಲಿ ಕಲಿಯ.
ಯಾವ ಸುಳಿ ಮಗ ಏನ ಗೊಂಡಿ ಕೆಲ್ಸಕ್ಕೆ ಹೋಗ್ಲಕ್ಕ?
ಕನ್ನಡ ಸಾಲಿಯಾಗ ಕಲ್ತಾರು ಸರ್ ಎಂ ವಿಶ್ವೇಶ್ವರಯ್ಯ ಕನ್ನಡ
ಹ್ಮ್ ಹ್ಮ್
ಹ್ಮ್
ಸಾಲಿಯಾಗ ಕಲ್ತಾರ.
ಹ್ಮ್
ಹ್ಞೂ
ವಿವೇಕಾನಂದರು ಏನೇನ್ ಹೇಳ್ಯಾರ?
ಹ್ಮ್ ನಮ್ಮ ಅಪ್ಪನ ಅದ ಸೋಲ ಕಲ್ತಲ್ಲ, ಮತ್ತ ಅವ ಹೆಂಗದಾನ?
ನಿಮ್ಮಪ್ಪ ದೊಡ್ಡ ಹಾಫ್ ಮೆಂಟಲ್ ಅದಾನ, ಹಂಗಾಗ್ಯಾನ. ನೀ ಶಾನೆ ಅದಿ, ನೀ ಶಾನೆ ಅದಿ, ನೀ ನನ್ ಹೊಟ್ಯಾಗ ಹುಟ್ಟಿಲ್ಲ, ನೀ
ಏ
ಹ್ಮ್
ಬಂಗಾರ ಅದಿ. ಕನ್ನಡ ಸಾಲ್ಯಾಗ ಕಲತ್ ಉದ್ದಾರ ಆಗು.
ಬಂಗಾರ ಇದ್ರೆ ನನ್ ಕರೆ ಇದು ಬಸ್ಸಿನ ಸಾಲಿಗೆ ಹಚ್ಚೋಗು.
ನಿತ್ ಹೊಯ್ಕೋರಿ ಅವ್ರ ಮತ್ತೆ ಲಬ್ ಲಬ್ ಲಬ್.
ಅವ ಸಲಿಗೆ ಹೊಟ್ಟಿ ನೀ.
ಐಕೋತಾಳದ್ ಬಿಡಿಕಿನ್ ಮಾಡ್ ಮಾಡ್ತೀನಿ.
ಏ
ನನ್ ಮರ್ಡರ್ ಮಾಡ್ತೀಯ?
ಹ್ಮ್
ನೀ ಏನ್ ಮಾಡ್ತೀಯ ಗೊತ್ತಿಲ್ಲ. ನಿಂಗೊಂದ್ ದೊಡ್ಡ ನಮಸ್ಕಾರ ಮಾಡ್ತಾರ, ಕನ್ನಡ ಸಾಲಿ ಕಳಿಸ ಮನಿಗ್ ಬಾ ಇವತ್.
ನಿನಗೇನ್ ಈಗಲಿಲ್ಲ, ಇವ ನನಗೇನ್ ನೇಗಿಸ್ತಾನ ನೋಡ್ಲಿ.
ಕನ್ನಡ ಶಾಲೆ ಕಳಿಸ್ತಾ ನಾನು ಕನ್ನಡ.
ಏ ಏನ್ ಇಲ್ಲ ಹೇಳೋದು ಕೇಳೋಲೆ, ನಿನಗೆ ಏನ್ ಬೇಕು ಎಲ್ಲ ತರ್ತೀನಿ.
ಹ್ಮ್ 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 ದಿನ ತೊಂಬರ್ತೀನಿ ನಾನು.
ಕನ್ನಡ ಸರಿ ವಾದ್ರ ತಕೋ, ಏನು ಇರ್ಲಿಲ್ಲ ಯಾರು ನಿಂಗೆ ಕೇಳ ದಿನ ಏನ್ ಬೇಕು?
ಹಿಂಗೆ ಹೆಚ್ಚಿಲ್ಲ ತಂಡ ಹೋದಾಗ ನನಗೆ
ಏ ಸುಳಿ ಮಗನ ಅಂತ ಚಟ ಕಲಿಬಾರ್ದು.
ನೀರೇನ್ ಸುದ್ದಿ ಹಸಿ ಮಗ ನಡಿ, ನನಗೆ ತಂದು ಕೊಡ್ತೀಯ ಇಲ್ಕಂದ್ರ ಮ ಎತ್ತಿಗಿಲ್ಲಿ ನೀನು.
ಈಗ ಹೋಗಮ್ ನಡಿ, ಟೈಮ್ ಆಗೈತಿ. ನಿನ್ ಜೋಡಿ ಜಗಳ ಆಡ್ಕೋತ ಈಗ ಮತ್ತೆ ಹತ್ತುವರೆ ಆಗೈತಿ, ಮತ್ತೆ ಸರ್ ಮೆಟ್ ತೊಗೊಂಡ್ ಬರ್ತಾನ.
ನೀನ್ ಅವ್ನ ಸುಳ್ಳು ಮಗನ ಬಿಡ, ನೀನ್ ಅವ್ನ ಸತ್ತು ಹೋಗಿ ನೀನ್ ನಾ ಬರಂಗಿಲ್ಲ.
ಏ ಏ ಏ ಅವನ ಏನು ಉಡಾ ಸುಳಿ ಮಗ ಅದಾನವ. ಏ ನಿಂದ್ರಲೇ, ಏನು ಮಂಗ್ಯ ಹುಟ್ಟದ ನೋಡಿವ, ಏ ಮಂಗ್ಯ ಆಡ್ದಂಗ ಆಡ್ತಾನ.
ಮಗನ್ ಸಾಲಿ ಕರ್ಕೊಂಡ್ ಬಾ ಅಂತ ಹೇಳಿ ಯಾವಾಗತ್ತು ಇನ್ನ ಮಠ ಬರ್ವಲ್ಲ. ಇವ್ ನೋಡಿ, ನೀರ್ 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 ಅಂದದ ಏನ್ ಮಾಡುದು? ಏನ್ ಸಾಲಿ ಕಳಿಸ್ತಾನೋ ಇಲ್ಲೋ ಯಾರಿಗೊತ್ತ. ಇಲ್ಲದ ಬರ್ರಿ, ಕುಡಿ ಬರ್ರಿ. ನನ್ ಗಂಡು ಜೀವ ತಿಂತಾನಂದ್ರ ನೀವು ಜೀವ ತಿನ್ನಾಕತ್ರಿ ನಂದು. ನನ್ ಗಂಡ ಅಟ್ಟ ಅನ್ಸ್ತಾನಂತ ಮಾಡೀನ್ಯಾ. ಈ ಆಡ್ಮಾರಿ ಸಮಯಕ್ಕಂತ ಒಲ್ವಾನ ಕರ್ನ ಈ ಮನಿ ಬಿಟ್ಟು ಹೋಗ್ಬಿಡ್ಲೆ ನತ್ತ. ಈ ಮಂಡ ಮಗ ಎದಕಾರ ಹುಟ್ಟಿದ್ದಾನಂತನ್ನ. ಬಾರ್ ಬೇವ, ಎಲ್ಲಾ ಕೆಲ್ಸ ಮುಗ್ಸ್ಕೊಂಡ್ ಬಂದೇನ?
ಏನ್ ಕೆಲ್ಸ ಅಕ್ಕ, ನೀನ್ ನೋಡ್ಲಿಕ್ಕನ್ನ ಕೆಲ್ಸಾರ ಹೆಂಗ್ ಮಾಡ್ತೀನಿ ಮನ್ಯಾಗ?
ಹೌದ್ ಬಿಡ್ವಾ. ನನ್ ಗಂಡಗ್ ನಾನು ಮಸೂರಿ ಅಂದ್ರೆ ಇಷ್ಟ ಇಲ್ಲ, ನಿನಗರ ಎಷ್ಟ್ ಇಷ್ಟ ಆಕರ್?
ಮಾಮ ಎಲ್ಲಿ ಹೋಗ್ಯಾನ?
ನಿನಗ್ ಮಾವ ಎದಕ್ ಬೇಕಾಗಿದಾನ?
ಈಗ ಕೇಳ್ದಿ ನೀ ಹಾಕಕತ್ತಿದ್ ನೀರ್, ಅದಕ್ ಮಾಮ.
ಈ ಮನಿಗೆ ಗೂಟ ಹೊಡ್ಕೊ ಕೂತ್ ಬಿಟ್ಟಿನ, ಎಲ್ಲಾ ನಾನಾ ಮಾಡ್ಬೇಕ್ ಇಲ್ಲಿದ. ನಿಮ್ ಮಾವ ಏನ್ ಮಾಡ್ತಾನು?
ಎಲ್ಲ ಮಾವನೇ ಮಾಡ್ತಾನೆ ಇವತ್ತು ದಿನ ಮಾಡಾತ್ತೇನ ಹೇಳತ್ತೇನ.
ನಿಮ್ ಮಾವ ಎಲ್ಲಾ ಮಾಡ್ತಾನ ನಂಗ್ ಗೊತ್ತೈತಿ. ಅವ್ರ ತಾಂಡೆಕ್ ಹೋಗೋಗಿ ಹೆಟ್ಟಿ ಬರ್ತಾನ, ಅದೊಂದ ಮಾಡ್ತಾನ, ಅದನ್ ಬಿಟ್ರೆ ಏನ್ ಮಾಡಲ್ಲ.
ಹ್ಮ್ ಮತ್ತ ಮಾವಾಗ ಎಂತ ಹೆಸ್ರಿಡ ಆತಿನ ಈಟೆಲ್ಲ ಕೈ ಮಾಡ್ಕೊತ ಬಂದಿನಿ ಸಮುದ್ರ ಅಂತ ಮಾವ ಇಂತ ಹೆಸ್ರಿಡಾಕತ್ತಿ.
ಯಾಕ ಮಾವನ್ ಮ್ಯಾಗ ಯಾಕ ಬಾಳ್ ಕಳ್ ಜಗತ್ತತ್ ನೋಡ್ ನಿಂದ ಯಾಕನ?
ಹಂಗಿಲ್ಲಕ್ಕ, ಮಾಮ ಭಾಳ ಚಲೋ ಅದಾನ, ನೀ ಹೆಸರಿಡ ಆತಿಯಲ್ಲ ಅದಕ್ಕೆ ಹೇಳಿ ನಾಳೆ ನಿಂಗ.
ಹೌದನ?
ಹ್ಮ್
ಅಂದಂಗ ನಿಮ್ಮ ಮಾವ ಬಂದ್ ನೋಡ್, ಅವ ಏನ?
ಅಲ್ಲ, ನಿನಗ್ ಗೊತ್ತಿಲ್ಲ ನಿನ್ ಗಂಡ ಅದಾನ.
ಅಲ್ಲ ಕೇಳಿನಿ. ಮತ್ತಕ್ಕ ಮತ್ತೆ ನಿಮ್ಮ ಮಾವ ಬಂದ್ ನೋಡ್ದ ಹಂಗ್ಯಾಕ್ ಹಂಗ್ಯಾಕ್ ಬರಾತಿ?
ಸುಳಿ ಮಗ ಬಂದೇನವ?
ಯಾರವ?
ಅದೇ ಮಂಗ್ಯಾನ ಮಗ.
ಹುಳಿ ಮಗ ಅಂತೀಯಲ್ಲ, ಏನ್ ನಾಚಿಕೆದ ಆಗಲ್ಲ ನಿನಗ?
ಏ ಸಾಕ್ ಸಾಕಾಗೋಯ್ತು, ನುಂಗಿಸಿ ಓಡೋಗ್ಯಾನ.
ಎಲ್ಲಿ ಹಳ್ಳದು ನಟು ಏನ?
ಇಲ್ಲ, ಏನೋ ನಡ್ಲಿಲ್ಲ.
ನಿಮ್ ಕೈಯಾಗ ಸಿಕ್ ನಮ್ಮ ಮಾಮ ಸ್ವರ್ಗಾಗತ್ತ ಮಗರ್ಕೊಂಡ್ ಇಲ್ಲೇ ನೋಡಿ ಹಂಗ
ಹಾ
ಹೌದಾ, ಪೈಲ್ವಾನ್ ಇದ್ದೇನ.
ಗೊತ್ತೈತ್ ನನಗದ.
ಆದ್ರೂ ಸರ್ಗಸ್ಕೊ ಮಾಮ ಇನ್ನ ಐತಿ.
ಯಾಕ ಮಾವಗ್ ಬಾಳ್ ಕಾಳಜಿ ಮಾಡ್ತೀವ ನೀ?
ಮಾವನ ಮ್ಯಾಗ ಬಾಳ ಪ್ರೀತಿ ಐತಿ ಅಕ್ಕ ನಂಗ.
ಗೊತ್ತದವ ನನಗದು. ಏನ್ ನಡ್ಸಿ ಸಣ್ಣಗೆ?
ಏನೂ ಇಲ್ಲ.
ಆಕಿ ಮಾವ್ ಮಾವ್ ಅಂತಾಳ ಆಕಿ
ಇಲ್ಲೇ ಓಣ್ಯಾಗ ಹುಡುಗಿ
ಮತ್ತ ಅತ್ತಿ ಮಗ
ದಿನ.
ಇದ್ದಾಗ ಇಲ್ಲೇ ಕಣ್ಣು ಮುಂದೆ ಆಡೋದು ಹುಡುಗಿ.
ನನಗ್ ಗೊತ್ತೈತಿ, ಹೆಗಲ್ ಮ್ಯಾಗ ಕುಂಡ್ಸ್ಕೊಂಡ್ ಅಡ್ಯಾಡಿನಿ ಸಣ್ಣ ಹುಡುಗಿನ.
ಹ್ಮ್
ಆಕಿ ಬರ್ತಾಳ ನನ್ನ ಮಾತಾಡ್ತಾಳ, ಬರೀ ಮಾವ ಮಾವ ಮಾವ.
ಹ್ಮ್
ಏನ್ ಮಾವ ಸೊಸಿದ.
ಈ ಗೋಟಿ ಆಡೋದು ನಾನೇ ಕಲ್ಸಿನ ಅದಕ್ಕೆ.
ಅಲ್ಲ, ನೀ ಬಂದಾಗ ಏನ್ ಚಂದ ಮಾತಾಡ್ತಿ, ಯಾವಾಗ ಎಷ್ಟ್ ನಮ್ಮ ಮಾವ ಕೇಳ್ಬೇಕು ಅವನೇನ್ ಕೇಳ್ತಿ ಅಂತೆ ಎಂತದ್ ಮಾಡ್ಕೊಂಡಿಪ್ಪ ಮಾಮ ನೀನರ.
ಹೊಯ್ಕೋರ್ ನಿತ್ತ ನೀರ್ ತಂದ್ ಹಾಕ್ತೀನಿ. ಆಡ್ಮರಿ ಸಮಯಕ್ಕೆ ಅಂಜಿ ಹೊಂಟಾವ್ ನಿನ್ನಂಗ. ಆಡ್ಮರಿ ಸಮಯಕ್ಕೆ ಎದ್ರಾತಾವ್ ನನಗ. ನೀನ್ ಚಂದಾ ಮಾಡ್ಲಿ, ನಿನ್ ಹುಗದ್ ಬರ್ಲಿ, ಏನ್ ಇದಿ ಆಗಿದ್ದೀನಿ
ಅವ್ವ ಹಿಂಗ್ಯಾಕ್ ಮಾಡ್ತಾಳ?
ಬಾಯಿಗೆ ಹಾಕ್ತೇ ನೋಡು.
ತಗೋ ಹಿಡ್ಸಿರ್ ಹಾಕೇ ಬಿಡ್ತೀನಿ ನಾ.
ಹ್ಮ್ ಅಕ್ಕಪಕ್ಕಿನೇ ಎಲ್ಲಿ ದರಿದ್ರ ಗಂಟೆ ಬಿತ್ತು ಯಾರಿಗ್ ಗೊತ್ತ ನನಗ.
ನಾ ದರಿದ್ರ ನಿನಗ?
ಏ ಇಲ್ಲ ಇಲ್ಲ
ದರಿದ್ರ ದರಿದ್ರೇನ?
ಇಲ್ಲ, ಕುರಿ ಹಂಗೆ ಓಡ್ ಹೊಂಟಾವ ಹೋಗು.
ಏ ಬಿಡವ್ವ, ಏನ್ ಜಗಳ ತೆಗಿತಿ, ಸಾಕ್ ಬಿಡು ಹೋಗ.
ಕುರಿ ಯಾಕ ಅಂಜಿ ಓಡಕಾವು? ನೀ ಬಂದಿಯಲ್ಲ ಅದಕ್ಕ ಹೋಗತಾವ ಅವ, ಸೇರೆ ವಾಸನಿ ಆಗಿ ಬರ್ವಾತಾವಕ್ಕ.
ಹ್ಮ್
ನೀನ್ ಹುಗದ್ ಬರ್ಲಿ ನಿನ್ನ.
ಹ್ಮ್ ಈಗ ಹುತನಾಕತ್ತಿ ಹೇಳ ಮೊನ್ನೆ ರಾತ್ರಿ.
ಹಿಂಗ್ಯಾಕ್ ಮಾಡ್ತಾಳ ಮಾಮ ಈಕೆ? ನೀ ನೋಡಕ್ ಚಿಂತೆ ಹ್ಯಾಂಗ್ ಇರ್ಲಿ ಬಿಡು, ಊಟ ಗೀಟ ಮಾಡಿ ಇಲ್ಲ?
ಏ ಮುಂಜಾನೆ ಒಂದ್ ನಾಲ್ಕು ರೊಟ್ಟಿ ತಿಂದಿನ, ಆದ್ರೆ ಮತ್ತೆ ಹಸು ಹಾಲ ಆತೈತಿ. ಏನು ತುಂಬಾ ಬಡ ನೀರ.
ಹಾ ಈಗೇನ್ ಇಲ್ಲಿಂದ ಹೋಗಿ ಹುಡುಗನ ಮನಿಗ್ ಕರ್ಕೊಂಬಂದ್ ಸಾಲಿ ಕಳಿಸ್ತೀವ? ಏನ್ ಕೊಡ ತಗೊಂಡ್ ಸುರುಳ್ಯ ಮತ್ತ ಮ್ಯಾಗ
ಏ ಸುಳಿ ಮಗ ಎಲ್ಲಿ ಹೋದ? ಸುರಿದ್ರ ಚಲೋ ಆಕೈತಿ, ಬಿಸಿಲು ಭಾಳ ಆಗೈತಿ.
ಸುಳ್ಳ ತಲಿ ಕೆಡ್ಸಾಕತ್ತಿದಿ ನಂದ.
ಅವ ಎಲ್ಲಿ ಹೋದಾಗೇನ ಯಾರಿಗ್ ಗೊತ್ತ?
ಈಗ ನೀ ಅವ್ನ ಸಾಲಿ ಕಳ್ಸುದಿಲ್ಲ,
ಹಾ
ಮಾಮ ಏನ್ ಹೆಂತನ ಇದ್ರ ಜೋರ್ ಮಾಡ್ತಾಳ, ಹೋಗ್ತೀನಿ ಮನಿಗೆ.
ಹೋಗ್ಯವ ನೀ ಸಾಕ್ ಹೋಗ.
ಈಗ ಹೊತ್ತಾಗತ್ತೀನಂತಿ ನಾ ಹಿಡದೆ.
ಹಿಂದಾಡ ಬರಂತೆ ಅವ್ ಸಂಜೆ ಕಡೆ ಐದ್ ಗಂಟೆಕ್.
ಬಾ, ಕುಡಿ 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 ಕುಡಿ.
ರೀ ಬಸ್ಸಿನ ಸಾಲ ಅನ್ನತಾನ, ಯಾರ್ದಾರ ಇಂತ ರೊಕ್ಕಾರ ತಗೊಂಡ್ ಹಚ್ಚಾರ ಹಚ್ಚಿ ಬಿಡ್ರಿ ಸಾಲಿ ಹುಡುಗನ.
ಬಸ್ಸಿನ ಸರಿ ಅಲ್ಲಾರ ಏನ್ ಕೆಲಸ್ತಾರ?
ಏನಾರ ಕಲ್ಸ್ವಾರ ಹುಡುಗನ್ಕಿತ ಹೆಚ್ಚೈತಿ.
ಅವ್ರ ಮಕ್ಕಳಿಗಿಂತ ಏನ್ ಹೆಚ್ಚಿಂದ ಐತಿ?
ಇರೋ ಒಬ್ಬ ಮಗ ಅದಾನ, ಅವನು ಕಲ್ಸುದ್ಲೆ ಮತ್ ಯಾರನ್ನ ಕರ್ಸಿರ್? ಮಂದಿ ಹುಡುಗನ್ ಕರ್ಸ್ತೀರ್ನ? ಬಂದ್ ತಡಿ. ಏ ಬಾ ಚೋಟು ಬಾ ಇಲ್ಲಿ.
ಏ ಬಾ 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 ಬಾ.
ಏನು ನಾವು ಸುಳಿ ಮಗನೇ
ನಿನಗ ಅಂಜಿ ಬಾರಪ್ಪ. ಎಲ್ಲಿ ಹೋಗಿದ್ಯಪ್ಪ?
ಅಲ್ಲಿ ಆಡಕ್ ಹೋಗಿದ್ನ.
ಅಯ್ಯೋ ಹಂಗೆಲ್ಲ ಹೋಗ್ಬೇಡಪ್ಪ, ಬಸ್ಸಿನ ಸಾಲಿಗೆ ಹಚ್ತೀವಿ, ಚಂದಿಗೆ ಸಾಲಿ ಕಲಿತೀಯ?
ಹ್ಮ್ ಅಲ್ಲಿ ಕಲ್ತ್ಕೊಂಡು ಕೆಲ್ಸಕ್ಕೆ ಹೋಗ್ತೀನಿ
ನಿಮ್ಮ ಅವ್ನ್ ನೋಡ ಅಲ್ರಿ ಕರಿತೋ ಏನ ಹೆಣ ಹಾಕಿ ಇಡ್ತೀನಿ ನೋಡ್ ನಮ್ದು. ಏನ್ ಮಾಡ್ತಾನ?
ಬಸ್ಸಿನ ಸಾಲ ಕಲ್ತು ಗೌಣಿ ಕಲ್ತು ಹೋಗಾನಂತ.
ಏ ಸುಳಿ ಮಗನ,
ಆ ಸುಳಿ ಮಗನ ಅಂತ ನೀನು ಕಡಿತೀನಿ ಕಡಿತೀನಿ ಇವನು.
ಇಲ್ಲ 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 ಇಲ್ಲ.
ಅಷ್ಟು ದೊಡ್ಡ ಸಾಲಿ ಏನ್ ಕಿಸಿಲಾಗ ಹಚ್ಚಿರ್ತೇವೆ?
ಇಲ್ಲ, ಇದು ಮೈಸಾ ನಾವು.
ಒಯ್ ಗೊಂಡಿ ಕಲ್ಸ್. ಆ
ಇರ್ಲಿ ಬಿಡು, ಈಗ ದೊಡ್ಡ ಸಾಲಿಗೆ ಹಸ್ತೀವಿ, ಸಾಲ ಪಾಲ ಮಾಡಿ ಹಸ್ತೀವಪ್ಪ, ಚಂದಗೆ ಸಾಲಿ ಕಲಿ.
ಹ್ಮ್ ಹ್ಮ್ ಹ್ಮ್
ಹಾ, ಸಾಲಿ ಕಲ್ತ್ ಏನಾಗಮದಿ?
ಇದು ಮೇಸ್ತ್ರಿ ಸೆಂಟ್ರಿಂಗ್
ಯಾ ನನ್ನ ಕಣ್ಣು ಮುಂದೆ ನಿಂತು ಮತ್ತೆ ನಿಮ್ ಇಬ್ಬರನ್ನ ಕಲ್ತಂದು ಏರ್ತೀನಿ.
ಹೇಳ್ತಾನ, ನಾನೇ ಹೇಳ್ತೀನಿ ಬಿಡು ನೋಡು.
ಬ್ಯಾಡ್ ಬಿಡು, ಎಷ್ಟ್ ಉಡಾಳ ಉಡಾಳ ಆಗ್ಯಾನೋ ಅವ, ನಿಂದ ಕಲ್ತಾನವ.
ನಡ್ರಿ ಮನಿ ನಡ, ಕುರಿ ಮೇಯ್ಸ್ಕೊಂಡ್ ಬರ್ತೀನಿ. ಹ್ಮ್.
ನೀವ ಸಂಜೆಕ್ ಮನಿಗೆ ಬಾ, ನಿಂದ ಐತಿ ನಿಂದ ಇವತ್ತು.
ಎತ್ತಿಗೆ ಅವನು ಒಂದ್ ಮಾನ್ಯ ತಗೋದಿಲ್ಲ, ಹಂಗ ಒತ್ತಿಗೆ ಮಾಡಿರ್ತು.